ಸ್ಪಷ್ಟವಾಗಿ ಕಾಣೋದೇನಂತಂದ್ರೆ, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಎರಡು ಥರದ್ದು, ಒಂದು ಶಾಂತಿಯುತವಾಗಿ ಹೋರಾಟ ನಡೆಸ್ತಾ ಇದ್ದಂತಹ ಒಂದು ಗುಂಪು ಮತ್ತು ಆ ಶಾಂತಿಯನ್ನು ನಂಬದೆ, ಈ ಉದಾಹರಣೆಗೆ ಇವ್ರನ್ನ ಲಾರ್ಡ್ ಕರ್ಜನ್ ಅವರ ಹತ್ಯೆಯ ಆರೋಪ ಕೂಡ ಇವ್ರ ಮೇಲಿತ್ತು.
ತೀವ್ರಗಾಮಿಗಳು,
ಸುಮಾರು ಆ ಥರ ಬ್ರಿಟಿಷ್ ಅಧಿಕಾರಿಗಳ ಮೇಲೆ ಹಲ್ಲೆ ಪ್ರಯತ್ನ ನಡೆದಿತ್ತು. ಅದೆಲ್ಲವೂ ಕೂಡ ಸಾವರ್ಕರ್ ಗುಂಪಿನವ್ರು ಮಾಡಿದ್ದಾರೆ ಅನ್ನುವ ಮಾತುಗಳು ಆಗ ಕೇಳಿಬಂದ ಕಾರಣಕ್ಕಾಗಿ ಈ ತರದ ಮನಸ್ಥಿತಿ, ಅಂದ್ರೆ ಕೊಲೆ ಆರೋಪದ ಕಾರಣಕ್ಕಾಗಿ ಅವರಿಗೆ ಕಾಲಾಪಾನಿ ಅಂತಹ ಘೋರ ಶಿಕ್ಷೆಗಳನ್ನ ವಿಧಿಸುವಂಥದ್ದು ಬ್ರಿಟಿಷ್ನವರಿಗೆ ಅದು ಹತ್ತಿಕ್ಬೇಕಾಗಿತ್ತು ಅಷ್ಟೇ. ಒಂದು ವೇಳೆ ಇಬ್ಬರು ಒಂದೇ ಕಡೆ ಒಂದೇ ತರಹದ ಜೈಲಿನಲ್ಲಿ ಹಾಕಿದಿದ್ರೆ ಕ್ರಾಂತಿಕಾರಿಗಳು ಮತ್ತು ಏನು ಶಾಂತಿಪ್ರಿಯ ಹೋರಾಟಗಾರರು ಒಂದಾದ್ರೆ ಅದರ ಅಪಾಯ ಬೇರೆ ತರದ್ದೇ ಇತ್ತು. ಆ ಅಪಾಯ ಬ್ರಿಟಿಷರಿಗೆ ಚೆನ್ನಾಗಿ ಗೊತ್ತಿತ್ತು ಅವರು.
ಓಕೆ.
ಹಾಗಾಗಿ ಅವ್ರನ್ನ ಅಂಡಮಾನ್ ಅಂತ ಕಡೆಗಳಿಗೆ, ಅಂದ್ರೆ ಕೊಲೆ ಆರೋಪದ ಕಾರಣಕ್ಕಾಗಿ, ಅದು ನಿಜನಾ ಸುಳ್ಳ, ಅವತ್ತಿನ ಸಂದರ್ಭ ಹೇಗಿತ್ತು ಅದು ನಮ್ಗೆ ಗೊತ್ತಿಲ್ಲ. ಅದು ಕೊಲೆ ಆರೋಪ, ಕೊಲೆ ಪ್ರಯತ್ನ ಕಾರಣಕ್ಕಾಗಿ ಅವ್ರನ್ನ ಅಂತ ಘೋರ ಶಿಕ್ಷೆಗಳಿಗೆ ಒಳಪಡಿಸಲಾಯಿತು. ಇವರು ನಮ್ಮಲ್ಲೇನು ರೈತ ಚಳವಳಿ, ಇನ್ನೊಂದು ಚಳವಳಿಗಳು ಮಾಡ್ತಾರಲ್ಲ, ಆ ತರಹದ ಚಳವಳಿಕಾರರಾಗಿದ್ದ ಕಾರಣಕ್ಕಾಗಿ ಇವರಿಗೆ ಆ ತರದ ಘೋರ ಶಿಕ್ಷೆಗಳನ್ನು ವಿಧಿಸ್ತಾ ಇರಲಿಲ್ಲ. ಅದರಲ್ಲೇನು ವೈಟು ಬ್ಲ್ಯಾಕ್ ಅಂತ ಏನು ಇರಲಿಲ್ಲ. ಸಾವರ್ಕರ್ ಗುಂಪಿಗೆ ಅದೇ ಕಾರಣಕ್ಕಾಗಿ ಘೋರ ಶಿಕ್ಷೆ ಕೊಡ್ಬೇಕಾಯ್ತು ಅವತ್ತಿಗೆ.
ಈ ಸಾವರ್ಕರ್ ಅವರು ಶಿಕ್ಷೆ ತಗೊಂಡಿದ್ದು ಓಕೆ, ಶಿಕ್ಷೆ ಒಂದು ಕಡೆ ತಗೊಂಡ್ರು, ಅವರೊಂದು ಸಾರಿ ಬರೆದು ಬಿಟ್ಟಿದ್ರು ಆಯ್ತಪ್ಪ, ಯಾರಿಗೇ ಆಗಲಿ ತುಂಬ ಟಾರ್ಚರ್ ಮಾಡಿಬಿಟ್ರೆ ಸಾರಿ ಕ್ಷಮಿಸು ತಪ್ಪಾಯ್ತಪ್ಪ ಬಿಟ್ಬಿಡಪ್ಪ ಅಂತ ಹೇಳ್ಬಿಡಬಹುದೇನೋ. ಈ ಪೆನ್ಷನ್ ತೊಗೊಂಡಿದ್ದ ವಿಚಾರ ಬಹಳ ಚರ್ಚೆ ಆಯಿತು. ಅದು ಹೆಂಗ್ರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಅಂತೀರಿ, ಸರ್ಕಾರದ ಹಣ ತೊಗೊಂಡಿದ್ರು ಅಂತಾರೆ, ಇದನ್ನು ಯಾವ ಥರ ಮ್ಯಾಚ್ ಮಾಡ್ತಾರೆ ಅಂತ ಕೇಳ್ತಾರಲ್ಲ, ಇದರ ಕಥೆ ಏನು ಅಂತ.
ಅದು ಈಗ ನಮ್ಮ ಸ್ನೇಹಿತರು BJP ನಾಯಕರು ಕೂಡ ಮಾತಾಡುವಾಗ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು.
ಹ್ಞೂ ಹ್ಞೂ
ಕಾಲಾಪಾನಿ ಶಿಕ್ಷೆ ಅನುಭವಿಸ್ತವನಿಗೆ ಅದು ಅದರ ಅಪಾಯ ಮತ್ತು ಆ ಲೋನ್ಲಿನೆಸ್ನಲ್ಲಿ ಸಾರಿ ಕೇಳಿರ್ಬೋದು.
ಹ್ಞೂ
ಏನ್ ಸರ್ ಇದನ್ನ ಪೆನ್ಷನ್ ತಗೊಂಡಿರೋದು ಸಂಬಂಧಪಟ್ಟಂತೆ ಅವರು ಕೂಡ ಉತ್ತರ ಕೊಡಕ್ ಆಗ್ತಿಲ್ಲ. RSS ನವರಾಗ್ಲಿ BJP ಅವರಾಗ್ಲಿ ಉತ್ತರ ಕೊಡಕ್ ಆಗ್ತಿಲ್ಲ.
ಹ್ಞೂ
ಆದ್ರೆ ನೀವು ಮೊದಲೇ ಹೇಳಿದ್ರಿ, ಪೆನ್ಷನ್ ತಗೊಂಡ್ರು ಅನ್ನೋ ಕಾರಣಕ್ಕಾಗಿ ಅವರು ಸ್ವತಂತ್ರ ಹೋರಾಟನೇ ಮಾಡಿಲ್ಲ ಅನ್ನೋ ಮಾತನ್ನ ಹೇಳಕ್ ಬರುತ್ತಾ ಅಂತ ಹೇಳಿ.
ಹ್ಞೂ ಹ್ಞೂ
ಒಂದು ವೇಳೆ ಸಾವರ್ಕರ್ ಅವರು ಸ್ವತಂತ್ರ ಹೋರಾಟದ ನೇತೃತ್ವವನ್ನು, ಯಾವುದೇ ಒಂದು ಗುಂಪಿನ ಹೋರಾಟ ಆಗಿರ್ಬೋದು, ಹೋರಾಟವನ್ನು ವಹಿಸಿದ್ದಾರೆ ಅಂತ ಅಂದ್ರೆ ನೀವು ಅದನ್ನು ಕನ್ಸಿಡರ್ ಮಾಡ್ಬೋದು.
ಓಕೆ.
ಪೆನ್ಷನ್ ಕಾರಣಕ್ಕಾಗಿ ಅವರಿಗೆ ನಿರಾಕರಿಸ್ತೀವಿ ಅಂತ ಹೇಗೆ ಹೇಳೋದು ಅನ್ನೋದು ಅವರ ಆರ್ಗ್ಯುಮೆಂಟ್.
ಹ್ಞೂ
ನಮ್ಮ BJP ಇವರು ಹೇಳಿದ್ರು ಅದನ್ನ.
ಹ್ಞೂ ಹ್ಞೂ ಫೈನ್. ಈಗ ಇಲ್ಲಿ ಗೋವಿಂದರಾಜು ಅವರೇ, ಈ ಪೆನ್ಷನ್ ಅನ್ನೋದೇ ಮತ್ತೆ ಮತ್ತೆ ಅವ್ರು ಹೇಳ್ತಾರಲ್ಲ, ಪೆನ್ಷನ್ ಅಂತಾರೆ ಇಲ್ಲ ಸಾರಿ ಅಂತ ಹೇಳ್ತಾರೆ, ಇವೆರಡೇ ಕ್ರೈಟೀರಿಯಾ ಇಟ್ಕೊಂಡು ಸಾವರ್ಕರ್ ಅವ್ರನ್ನ ಇಷ್ಟು ವಿರೋಧ ಮಾಡ್ತಿರೋದು ಅವರು?
ಬಹುಶಃ ಕಾಂಗ್ರೆಸ್ ಅವ್ರ ಮನಸ್ಥಿತಿ ನಾವು ನೋಡಿದ್ದೀವಿ ಸರ್, ಯಾವ ರೀತಿಯಾದ ಒಂದು ನಿಜವಾದ ಸೇವಕನಿಗೆ ಯಾವುದೇ ಒಂದು ಪ್ರಶಸ್ತಿ ಸಿಕ್ಕಿದಾಗ ಸಿಗಲೇಬೇಕು.
ಓಕೆ. ಹ್ಞೂ ಓಕೆ.
ಆ ಸಿಕ್ಕಿದಾಗ ಎಲ್ಲ ಒಂದು ಕಡೆ ವ್ಯಕ್ತಿಗೆ ನಾನು ಮಾಡಿದ್ದಂಥ ಒಂದು ಸಾರ್ಥಕತೆಯ ಒಂದು ಕಾಣಿಸುತ್ತಲ್ಲ, ಅದು ಅವರಿದ್ದಾಗ ಕೊಟ್ಟರೆ ಇನ್ನೂ ಸಂತೋಷ.
ಹ್ಞೂ ಹ್ಞೂ
ಅದು ತದನಂತರ ಆದರೂ ಅದನ್ನು ಗ್ಯಾಪ್ಸ್ಕೊಂಡು ಕೊಡುವಂಥದ್ದು ಇದೆಯಲ್ಲ.
ಅಂದರೆ ನೆಹರು ಗವರ್ನಮೆಂಟ್ ಕೂಡ ಈ ತೀವ್ರಗಾಮಿಗಳನ್ನು, ತೀವ್ರಗಾಮಿ ಸಾಲಲ್ಲಿ ಬರ್ತಕ್ಕಂಥವ್ರು ಸಾವರ್ಕರ್ ಅವರು, ಇವರು ಶಾಂತಿ ಯಾಕೆ ವರ್ಕೌಟ್ ಆಗಲ್ಲ ಅಂತ ಹೇಳಿ ಇವರೆಲ್ಲ ನುಗ್ಗಿದ್ರು.
ಹ್ಞೂ ಓಕೆ.
ಗಾಂಧಿ ಯುಗ, ಗಾಂಧಿ ಕಾಲದ ಅವ್ರದ್ದೊಂದು ಚರ್ಚೆ ಇತ್ತು. ಸೊ ಈ ಎಂಟೈರ್ ಗುಂಪು, ಈ ಮಂದಗಾಮಿಗಳ ಗುಂಪಿತ್ತಲ್ಲ, ಸಪೋಸ್ ನೆಹರೂನೋ ಗಾಂಧೀಜಿನೋ, ಈ ಗ್ರೂಪು ಆ ನಂತರದಲ್ಲಿ ಕೂಡ ಗಾಂಧೀಜಿ ಬಿಡಿ ಒಂದು 6 ತಿಂಗಳು ಇರಲ್ಲ, ಅವ್ರು ತೀರ್ಕೊಂಡ್ಬಿಡ್ತಾರೆ. ಇದಾದ ಮೇಲೂ ಕೂಡ ನಮ್ಮ ವಿರುದ್ಧ ಹೋಗ್ಬಿಟ್ರು, ನಾವು ಹೇಳ್ದಂಗೆ ಕೇಳಲಿಲ್ಲ, ಇವರಿಂದನೂ ಸ್ವತಂತ್ರ ವಿಳಂಬ ಆಯಿತು ಅನ್ನೋ ರಿವೆಂಜ್ ಸಾವರ್ಕರ್ ಮೇಲೆ ಅನಂತರ ಕೂಡ ಕಂಟಿನ್ಯೂ ಮಾಡಿಬಿಟ್ರೆ ನೆಹರು ಅವರು ಕೂಡ ಅಂತ.
ಇಲ್ಲ, ನನಗೆ ಇತಿಹಾಸದಲ್ಲಿ ಹೇಳಬೇಕು ಅಂದರೆ ಈಗ ಅವ್ರು ಸತ್ತಿದ್ದು 1966ರಲ್ಲಿ.
ಹ್ಞೂ ಹ್ಞೂ
ಆ ದಿನ ಏನು ಸ್ವತಂತ್ರ ಬಂದಾಗಲಿಂದ ಸುಮಾರು 16-18 ವರ್ಷ ಗ್ಯಾಪ್ ಇತ್ತಲ್ಲ.
18 ವರ್ಷ ಅನ್ಕೊಳ್ಳಿ, 18 ವರ್ಷ ಅನ್ಕೊಳ್ಳಿ. ಹ್ಞೂ
ಭವಿಷ್ಯ ಯಾವುದೇ ಒಂದು ನಾನು ಪ್ರಧಾನಿನೋ ಇನ್ನೊಂದೋ ಮತ್ತೊಂತಂದ್ರೆ ಅವ್ರು ಯಾವ ರೀತಿ ಬೇಕಾದ್ರೂ ಆ್ಯಕ್ಷನ್ ಬೇಕಾದ್ರೂ ಅವ್ರ ಮೇಲೆ ತೊಗೊಬೋದಾಯ್ತು.
ಓಕೆ.
ಸಿಕ್ಕಿದಾಗ ಈ ರೀತಿ ಈಗ ಹೆಂಗೆ ಕಾಂಗ್ರೆಸ್ ಅವರು ಎಲ್ಲೋ ಒಂದು ಕಡೆ ಒಂದು ಭಾಷಣ ಮಾಡಿದ್ರೆ ಒಂದು ಕೇಸ್ ಹಾಕ್ತಾರಲ್ಲ, ಆ ರೀತಿ 16 ವರ್ಷಗಳ ಕಾಲ ಆಡಳಿತ ಮಾಡೋದಂತ ನೆಹರು ಅವಕಾಶ ಬಳಸ್ಕೊಂಡು ಮಾಡೋವಂಥ ಕೆಲಸ ಮಾಡ್ಬೋದಾಯಿತು.
ಹ್ಞೂ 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 ಓಕೆ.
ಆದರೆ ನಿಜವಾದ ಅದು ಒಂದು ಹೋರಾಟಗಾರ, ಒಂದು ಬರಹಗಾರ, ಸ್ವಾತಂತ್ರ್ಯ ಚಳವಳಿಗಾರ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಅವ್ರಿಗೆ ಯಾವುದೇ ಒಂದು ರೀತಿಯ ಒಂದು ಅಡೆತಡೆ ಮಾಡ್ದಲೇ ಮಾಡಿದ್ರಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಅವ್ರು ಆ ರೀತಿಯಾದ ಒಂದು ದಾಖಲೆಗಳಿದ್ದು ಅವ್ರಿಗೇನೋ ಒಂದು ಟಾರ್ಗೆಟ್ ಮಾಡಿ ಅವ್ರಿಗೇನೋ ಮಾಡಲೇಬೇಕು ಅನ್ನೋ ವಿಚಾರ ಈ ರೀತಿ ಕಾಂಗ್ರೆಸ್ನವ್ರು ಇತ್ತೀಚಿನ ಕಾಂಗ್ರೆಸ್ಸಿನ ಮನಸ್ಥಿತಿ ಅವತ್ತಿದ್ದಿದ್ರೆ ಭವಿಷ್ಯ ಅದು ಆ ಕಾಲಚಕ್ರನ ಏನೇನು ಅಂತ ಒಂದು ರಿಪೋರ್ಟ್ ಬರ್ತಾ ಇತ್ತು.
ಹ್ಞೂ ಓಕೆ. ಹ್ಞೂ
ಆದರೆ ಒಬ್ಬ ನಿಜವಾದ ಹೋರಾಟಗಾರ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ಸಿನ ಹಿರಿಯ ನಾಯಕರಿಗೂ ಕೂಡ ಅನಿಸಿದೆ ಸರ್ ಅವತ್ತು.
ಓಕೆ. ಹ್ಞೂ
ಯಾಕೆಂದರೆ ಅದ್ರ ಜೊತೆಯಲ್ಲಿ ಇಂದಿರಾ ಗಾಂಧಿಯವರು ಒಂದು ಸ್ಟೇಟ್ಮೆಂಟು ನಾನು ನೋಡಿದ್ದೀನಿ ಅದು.
ಹ್ಞೂ ಹ್ಞೂ
ಆ ಒಂದು ಇರೋದಕ್ಕೋಸ್ಕರನೇ ಯಾರೂ ಕೂಡ ಅವತ್ತಿನ ಕಾಂಗ್ರೆಸ್ ನಾಯಕರುಗಳು ಮಾತಾಡಿಲ್ಲ.
ಹ್ಞೂ ಹ್ಞೂ
ಸೊ ಇವತ್ತಿನ ಕಾಂಗ್ರೆಸ್ನವರು ವಿರೋಧ ಮಾಡೋದು ಅದು ಸಹಜವಾದ ಗುಣ, ಬೈ ಬರ್ತ್ ಅಂತಾರಲ್ಲ, ಆ ರೀತಿಯಾದ ವಿರೋಧ ಮಾಡ್ಕೊಂಡು ಇವತ್ತೇನು ಮತದಾನಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ವಿರೋಧ ಒಂದು ಪ್ರಕ್ರಿಯೆ ಅಷ್ಟೇ.
ಹ್ಞೂ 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 ಹ್ಞೂ
ಆದರೆ ನಿಜವಾದ ಕಾಂಗ್ರೆಸ್ನ ಹೋರಾಟಗಾರರು ಸಾಕಷ್ಟು ವರ್ಷಗಳಿಂದ ಗೊತ್ತಿರೋರು ಖಂಡಿತ ವಿರೋಧ ಮಾಡೋಂಥ ಕೆಲಸ ಮಾಡಲ್ಲ.
ಫೈನ್.
ಇದ್ರ ಜೊತೆಯಲ್ಲಿ ಸರ್, ಸ್ವತಂತ್ರ ಹೋರಾಟಗಾರರು ಯಾರಿದ್ರು ಇಲ್ಲಿ ಈಗಲೂ ಕೂಡ ಅನುಕೂಲ ಪಡಿಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಅವತ್ತು ಮಾಡಿದ್ದಂಥ ಒಂದು ತ್ಯಾಗದ ಒಂದು ಇದು ಇವತ್ತು ಎಲ್ಲರೂ ಕೂಡ ಉಣ್ಣೋವಂಥ ಕೆಲಸ ಆಗಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಆದರೆ ಕಾಂಗ್ರೆಸ್ ಅವ್ರು ನಾವೇ ಉಣ್ಬೇಕು ಅನ್ನೋದಿದೆಯಲ್ಲ, ಈ ಮನಸ್ಥಿತಿ ಬೇಡ ಅನ್ನೋದಕ್ಕೆ ನಾನು ಹೇಳ್ತೀನಿ.
ಹ್ಞೂ Fine fine. Thank you Govindaraju ಅವರೇ, thank you Venugopal ಅವರೇ, thank you C K Mahendra ಅವರೇ. ಸಾವರ್ಕರ್ ಅವರಿಗೆ bharat ratna ವಿಚಾರದಲ್ಲಿ ಈಗ ಒಂದು ಕಡೆ ಕೇಂದ್ರದಲ್ಲಿ BJP ಸರ್ಕಾರ ನಡೀತಾ ಇದೆ, ಇದರ ಮಧ್ಯದಲ್ಲಿ RSS ಮುಖ್ಯಸ್ಥರಾಗಿರ್ತಕ್ಕಂಥ mohan bhagwat ಅವರು ಈ ಒಂದು ಮಾತನ್ನು ಹೇಳಿಬಿಟ್ಟಿದ್ದಾರೆ. ಇದನ್ನು ಎಷ್ಟರ ಮಟ್ಟಿಗೆ ಕೇಂದ್ರದ BJP consider ಮಾಡುತ್ತೆ, ಇದೇ ಒಂದು ವಿಚಾರವನ್ನು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಅಪೋಸ್ ಮಾಡುತ್ತೆ ನೋಡೋಣ ಅಂತ ಹೇಳ್ತಾ.